ಆ ಕೆಳಗಳ ಗದ್ದೆ ಖಾಲಿ ಬಿಟ್ಟಿದೆಯಲ್ಲ, ಅದು ಏನಕ್ಕಿರಲಿ? ಅದು ನಾನು ಹಿಂಗೆ ಮನೆಗೆ ಯಾತನ ಬೆಳ್ಕೊಂಬಕ್ಕಾಗುತ್ತೆ, ರಾಗಿನ ಯಾತನ ಹಾಕನಂತ ಮನೆಗೆ ಬೇಕಲ್ಲ ಊಟ ಮಾಡೋಕ್ಕೆ, ಮುದ್ದೆಗೋ ಅದಕ್ಕೋ ನಾವು ಮುದ್ದೆ ಊಟ ಮಾಡ್ತೀವಲ್ಲ, ಅದಕ್ಕೆ ರಾಗಿ ಬೇಕು ಅಂತೇಳಿ ಒಂದು ಗದ್ದೆ ದೊಡ್ಡದೊಂದು ಗದ್ದೆ ಬಿಡ್ಕೊಂಡಿದ್ದೀವಿ. ಅದ್ರಾಗ ಫುಲ್ ರಾಗಿ ಹಾಕ್ಬಿಟ್ರೆ ಎರಡು ಚೀಲ ರಾಗಿ ಆಗ್ತವೆ, ಇಬ್ಬರು ಒಂದೊಂದು ಚೀಲ ರಾಗಿ ತಗೋಬೋದು. ಸುಮ್ಮನೆ ಕೊಂಟ್ಕೊಂಬಕ್ಕಾಗಲ್ವಲ್ಲ, ಎಲ್ಲ ಅಡಿಕೆ ಗಿಡ ಇಕ್ಬಿಟ್ರೆ ಆಗಲ್ಲ. ಅದಕ್ಕೋಸ್ಕರ ಒಂದು ಗದ್ದೆ ಬಿಟ್ಕೊಂಡಿದ್ದೀನಿ, ಸಾಕು ಅಲ್ಲಿ ರಾಗಿ ಮಾಡೋಣ ಅಂತೇಳಿ. ಈಗ ಯಾರ್ದಾದ್ರೂ ಈಗ ನಾವು ಚಿಕ್ಕಪ್ಪರದು ಹೊಲ ಜಾಸ್ತಿ ಇತ್ತಲ್ಲ, ತಗೊಂಡು ಏನಾದರೂ ಕ್ರಾಸ್ ಗೀಸ್ ಏನಾದರೂ ಹಾಕ್ಸೋಣ. ಗೀತಾನೂ ಇರ್ತಾಳೆ ನೋಡ್ಕೊಂತಾಳೆ, ವಿಜಿನೂ ಇರ್ತಾರಲ್ಲ, ಅದಕ್ಕೆ ಇಬ್ಬರು ಒಂದಾಗಿ ಹೋಗಿ ಹೊಲ್ದಾಗ ಹೋಗಿ ನೋಡ್ಕೊಂತಾರೆ. ಅದಕ್ಕೆ ಅತ್ತ ನಾನು ಏನಾದರೂ ಕ್ರಾಸು, ಕಲ್ಲಂಗಡಿ ಕ್ರಾಸು, ಕರ್ಬೂಜ ಕ್ರಾಸು ಏನಾದರೂ ಮಾಡ್ಸೋಣ ಅಂತ ಇದ್ದೀನಿ ಅಣ್ಣ. ಅದಕ್ಕೇ ನಾನು ನಿನ್ನ ಕೇಳೋಣ ಅಂತ ಸುಮ್ಮನಾದೆ. ಏ ಅದು ಕ್ರಾಸ್ ಮಾಡೋದು ಭಾಳ ವಿಪರೀತ ತಲೆ ಮೇಲೆ ಬರುತ್ತೆ ಕೂಲಿ, ನಾನ್ನೂರು ಐನೂರು ರೂಪಾಯಿ ಕೂಲಿ, ಅದು ಭಾಳ ಒಂಥರ ಜಾಸ್ತಿ ಆಗಿಬಿಡುತ್ತೆ. ನೋಡು, ಬೇರೆ ಖರ್ಚಿಲ್ಲದಂಥ ಬೆಳೆ ಬೆಳ್ಕೋಬೇಕು, ಇದು ಭಾಳ ಕಷ್ಟ. ಅದ್ರಾಗೆ ಆದಾಯ ಚೆನ್ನಾಗಿರುತ್ತೆ, ಆದರೆ ಕಷ್ಟಪಟ್ಟು ಮಾಡಬೇಕು, ಜಾಸ್ತಿ ಒಂಥರ ರಿಸ್ಕ್ ಆಗಿಬಿಡುತ್ತೆ. ನೋಡು ಹೆಂಗೆ ಏನು ಅಂತೇಳಿ ತೀರ್ಮಾನ ತಗೊಂಡು ಮಾಡ್ಸೋದಾದ್ರೆ ಮಾಡಿಸು. ಕಲ್ಲಂಗಡಿ ಕರ್ಬೂಜ ಕ್ರಾಸ್ ಮಾಡಿದ್ರೆ ಚೆನ್ನಾಗಿ ಒಂದೊಂದು ಸತಿಗೆ ಐದಾರು ಲಕ್ಷ ಲಾಭ ನೋಡ್ಬೋದು. ಎಲ್ಲ ಒಂದು ಲಕ್ಷ ಲಾ ಇದನ್ನು ಕಳೆದ್ರೂ ಒಂದು ಲಕ್ಷ ಕೂಲಿ ಗೀಲಿ ಎಲ್ಲ ತೆಗ್ದು ಹಾಕಿದ್ರೂ ಇನ್ನು ನಾಲ್ಕು ಲಕ್ಷ ದುಡ್ಡು ಉಳಿತಾವೆ. ಹ್ಞೂ, ಮೊನ್ನೆ ಅವ್ನು ಶಿವರಾಜ ಮಾಡಿದ್ದ, ಐದು ಲಕ್ಷ ಉಳಿತಂತೆ, ಎಲ್ಲ ಖರ್ಚೆಲ್ಲ ತೆಗೆದು ಒಂದು ಲಕ್ಷ ಖರ್ಚು ಆಯ್ತಂತೆ, ಐದು ಲಕ್ಷ ದುಡ್ಡು ಉಳಿತು ಕಣಣ್ಣ, ನಾನು ನನ್ನ ಹೆಂಡ್ತಿಗೆ ಎರಡೆಳೆ ಸರ ಮಾಡಿಸ್ದೆ ಕ್ರಾಸಿ ಮಾಡಿ ಅಂತ ಹೇಳಿ ಹೇಳ್ತಿದ್ದ. ಅದಕ್ಕೆ ನಾನು ನಮ್ಮ ಚಿಕ್ಕಪ್ಪರ್ದು ಯಾರ್ದಾನ ಒಂದಿಷ್ಟು ಗುತ್ತಿಗೆ ತಗೊಂಡು ಮಾಡೋಣ ಅಂತ ಇದ್ದೀನಿ. ಅವ್ರದ್ದು ಇಷ್ಟ ಅಂತ ತಗೊಂಡು ಮಾಡ್ಕೊಂಡ್ರತ್ಲಾಗೆ ಮುಂದೆ ನಮಗೂ ಒಳ್ಳೇದಾಗತ್ತೆ ಅಂತ.
ಕಿಟ್ಟು ಬಿಟ್ಟು ಇಬ್ಬರು ಇಲ್ಲೇ ಇದ್ದೀರ, ನಂಗೆ ಕ್ಷಮಿಸ್ಬಿಡ್ರಪ್ಪ, ನಂಗೆ ಕ್ಷಮಿಸ್ಬಿಡಿ. ಯಾಕಪ್ಪ ಹಂಗೆ ನೋಡ್ತಾ ಇದ್ದೀರಾ? ನಾನು ಮಾಡಿರೋದು ತಪ್ಪಾಯಿತು ಕಣಪ್ಪ, ಅದಕ್ಕೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳೋಣ ಅಂತ ಬಂದಿದ್ದೀನಿ. ನಾನು ಮಾಡಿರೋದು ತಪ್ಪಾಯಿತು ಕಿಟ್ಟು ಬಿಟ್ಟು.
ಏನು ಹೇಳ್ಬೇಕು ಕಣ ಆಂಟಿ, ನಮಗೇನೊಂದು ಗೊತ್ತಿಲ್ಲ.
ಕಣಪ್ಪ, ನೀವಿಬ್ಬರು ನನ್ನ ಕ್ಷಮಿಸ್ಬೇಕು, ನಾನು ಮಾಡಿದ್ದು ತಪ್ಪಾಯಿತು ಕಿಟ್ಟು ಬಿಟ್ಟು. ಯಾಕಂದರೆ ನಾನಿವತ್ತು ಇಂಥ ತಪ್ಪು ಮಾಡಬಾರ್ದಾಗಿತ್ತು, ಮಾಡಿದೆ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ನಾನು ನಿಮ್ಮನ್ನ ಇಟ್ಕೊಂಡೆಲ್ಲ ಹೊಲ ಮಾರ್ಕೊಂಡು ಇವತ್ತು ಹೊಲ ಮಾರಿದರೆ ಇಟ ಓಟ ನನಗೆ ಇನ್ನೂ ದುಡ್ಡು ಉಳಿಯೋದು, ಹಿಂಗೆ ಮೋಸನೂ ಹೋಗ್ತಿರ್ಲಿಲ್ಲ. ಆ ಶೈಲೂ ಅಲ್ಲಲ್ಲಿ ತಮ್ಮ ಎಲ್ಲ ಹೊತ್ಕೊಂಡು ಹೋಗಿದ್ರು. ಇವಾಗ ನಾನು ನಾಗಿಣಿ ಎಲ್ಲ ಮಾಂತಪ್ಪ ಎಲ್ಲ ಮೂವರು ಒಂದೇ ಮನೆಯಾಗಿದ್ದೀವಿ. ನಾಗಿಣಿಯಿಂದಲೇ ನನಗೆ ಗೊತ್ತಾಗಿದ್ದು. ಅದಕ್ಕೆ ನಾನು ಇವಾಗ ಚೆನ್ನಾಗಿದ್ದೀನಿ ಕಿಟ್ಟು ಬಿಟ್ಟು. ಅಕ್ಕ ಇನ್ನೂ ಬಂದಿಲ್ಲ ನನ್ನ ಸಪೋರ್ಟಿಗೆ, ಅವಳು ಬರೋದಕ್ಕೆ ಇವತ್ತು ನನ್ನ ದುಡ್ಡು ಅರವತ್ತು ಲಕ್ಷ ದುಡ್ಡು ಸಿಕ್ತು, ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಇಂಥ ಕಷ್ಟ ಸಮಯದಾಗೆ ಯಾರು ಆಗ್ತಾರೆ ಎಂಬುದು ಇವಾಗ ಗೊತ್ತಾಗ್ತೈತಿ ನೋಡು. ನಿಮ್ಮ ಜೊತೆಗೆಲ್ಲ ನಾನು ಚೆನ್ನಾಗಿದ್ದಿದ್ರೆ ಹಾಂ, ನಾನೇನೋ ಬಿಡು, ನಾನು ಮಾಡಿರೋ ಮೋಸಕ್ಕೆ ನಮ್ಮ ಅಕ್ಕ ಹೆಣ್ಮಕ್ಳಿಗೆ ಕೊಟ್ಟಿದ್ದೀನಿ ಅಂತೇಳಿ ನಾನೇನೋ ಒಳ್ಳೆ ಮಾತನಾಗ ಅರ್ತ್ಕೊಂಡು ನಾನು ನಿಮ್ಮ ಜೊತೆ ಚೆನ್ನಾಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಹ್ಞೂ, ನಾನು ಚೆನ್ನಾಗಿರೋಣ ಅಂತಂದರೆ ನನಗೆ ಅವಾಗ ಬುದ್ಧಿ ಇದೆಲ್ಲ ಗೊತ್ತಾಗಲಿಲ್ಲ ಕಣಪ್ಪ. ಕ್ಷಮಿಸ್ಬಿಡ್ರಿ ಇಬ್ರು, ಹಳೇದ್ನ ಯಾತನೂ ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ್ರಿ ಹಂಗ. ಹ್ಞೂ, ಇವಾಗ ನಮ್ಮ ಅಕ್ಕ ಹೆಣ್ಮಕ್ಳು ಅಂತಂದರೆ ನನಗೆ ಆಸೆ ಇದ್ದೇ ಇರುತ್ತೆ. ಆದರೆ ಏನು ಮಾಡೋಣ, ಒಂದು ಇಟು ಇಟು ಇದು ಎಡವಟ್ಟಿಯಿಂದನ ನಾವು ಹಂಗಾದ್ವಿ ಅಷ್ಟೇ. ಅದಕ್ಕೆ ಅಕ್ಕಯ್ಯ ಹೋಗಿ ಮಾತಾಡಿಸಿ ಅವರಿಬ್ರು ಮಾತಾಡಿಸ್ಬಾ ಅಂತ ಹೇಳು. ಹ್ಞೂ, ಎಲ್ಲದೆಲ್ಲ ತಕ ಹಿಂಗೆ ಇರಬೇಕು, ಯಾವಾಗಲೂ ಚೆನ್ನಾಗಿ ಇತ್ಕೊಂಡು ಹೋದ್ರ ಆತು. ಸುಮ್ಮನೆ ಇವಾಗ ಬಾ ಅಂದ್ರೆ ಇವಾಗ ಹೋಗ್ಬೇಕು, ಸುಮ್ಮನೆ ಯಾಕೆ ದ್ವೇಷ ಆಸೆ ಎಲ್ಲನ. ನಾಗಿನಿಲ್ಲ ಅಂದಿದ್ರೆ ನನಗೇನು ಆಗ್ತಿರ್ಲಿಲ್ಲ. ಏನು ಮಾಡೋಣ, ನಾಗಿಣಿ ಇರೋದಕ್ಕೆ ನನಗೆಲ್ಲ ಗೊತ್ತಾಗಿದ್ದು, ಎಲ್ಲ ವಿಷಯ ತಿಳ್ಕೊಂಡಿದ್ದು ನಾನು. ಅಯ್ಯಮ್ಮ, ಯಾಕೆ ಬಂದೈತೆ? ವಿಜಯ್, ವಿಜಯ್ ಕ್ಷಮಿಸ್ಬಿಡು ಗೀತಾ, ನಿಮ್ಮೆಲ್ಲರ ಹತ್ರ ನಾನು ಕ್ಷಮೆ ಕೇಳೋದಕ್ಕೆ ಬಂದಿದ್ದೀನಿ. ನಾನು ಮಾಡಿರೋದು ತಪ್ಪಾಯಿತು. ನಿಮ್ಮ ಅಂದಿರೋದು ನಿಮ್ಮ ಹತ್ರ ಎಲ್ಲ ನಾನು ಜಗಳ ಮಾಡ್ಕೊಂಡು ನಾನು ತುಂಬ ಅನುಭವಿಸ್ಬಿಟ್ಟೆ. ಇವತ್ತು ನಿಮ್ಮದೆಲ್ಲ ಸಪೋರ್ಟ್ ಇದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ. ಎದ್ರಕಮ್ಮರು ನಿಮ್ದು ಯಾರ್ದು ಸಪೋರ್ಟ್ ಇಲ್ಲ ಅಂತ ಹೇಳಿ ನನ್ನ ಕೇವಲ ತಗೊಂಡು ಈ ರೀತಿ ಜನ ಹಿಂಗೆಲ್ಲ ಮಾತಾಡಿ ಹಿಂಗೆಲ್ಲ ಇದು ಮಾಡಿದ್ರು. ನನ್ನ ಮರಳು ಮಾಡಿ ಮೋಸ ಮಾಡಿಬಿಟ್ರು. ತುಂಬ ಮೋಸ ಆಗ್ಬಿಟ್ಟೆ ಗೀತಾ, ತುಂಬ ಮೋಸ ಆಗ್ಬಿಟ್ಟೆ. ಕ್ಷಮಿಸ್ಬಿಟ್ರಿ, ಯಾತನ ಮನಸ್ಸನ್ನ ಈ ಕಮಕ್ಕೆ ಹೋಗ್ಬಿಟ್ರಿ. ನಾನು ಈಗ ನಮ್ಮ ಅಕ್ಕ ಇಂತಾಗೆಲ್ಲ ಮಾತಾಡ್ಕೊಂಬಂದೆ, ಅದಕ್ಕೆ ಅವು ಕಿಟ್ಟು ಬಿಟ್ಟು ತಕೋಗಿ ಮಾತಾಡಮ್ಮ, ನಂದೇನಿಲ್ಲ ಅಂತ ಹೇಳದ್ಲು ನಮ್ಮ ಅಕ್ಕಯ್ಯ. ಹ್ಞೂ, ಕಿಟ್ಟು ಬಿಟ್ಟು ತಕೋಗು, ಹೇಳೋ ವಿಷಯ ಅವ್ರ ಹತ್ರ ಮಾತಾಡು ಅಂತ ಹೇಳಿದ್ಲು. ಒಳ್ಳೆ ತಂದಿಂದನ ಒಳ್ಳೆ ರೀತಿ ಇದ್ದರೆ ಯಾರು ಯಾರೇನು ಮಾತಾಡ್ತಾರೆ ಹೇಳಂಟಿ? ಹಾಂ, ಯಾರೇನು ಮಾತಾಡಲ್ಲ. ಒಟ್ಟಿನಲ್ಲಿ ಎಲ್ಲರೂ ಒಳ್ಳೆ ತಂದಿನ ಕಷ್ಟಪಟ್ಟು ಮಾಡ್ಕೊಂಡು ತಿಂದರೆ ಯಾರೇನು ಮಾತಾಡಲ್ಲ. ಅದೇ ಮತ್ತೆ. ಹ್ಞೂ, ನನಗೆ ಈಗ ಅದು ಅರ್ಥವಾತ್ ಕಣಮ್ಮ, ಇಷ್ಟು ದಿವಸ ಅರ್ಥವಾಗಲಿಲ್ಲ ಬಿಡು. ಯಾರ್ದೇನು ಯಾರ ಮಾತು ಹೆಂಗೆ ಕೇಳ್ಬೇಕು ನಾನು, ಯಾರ ಥರ ಏನು ಇರಬೇಕು ಅಂತೇಳಿ ಹಿಂಗೆ ಯೋಚನೆ ಮಾಡ್ತಿದ್ದೆ. ಅದು ನನಗೆ ಅರ್ಥ ಆಗ್ತಾ ಇರಲಿಲ್ಲ ವಿಜಯ್. ಏನು ಮಾಡೋದು, ಅಷ್ಟು ನಾನು ಒಂಥರ ಏನೋ ಆ ರೀತಿ ಯೋಚನೆ ಮಾಡ್ತಿದ್ದೆ. ಈ ಬುದ್ಧಿ ಇದ್ದಿದ್ರೆ ನಾನು ಹಿಂಗೆ ಮಾಡ್ಕೊಂತಿರ್ಲಿಲ್ಲ ಅನ್ನಿಸ್ತೈತೆ. ಅಯ್ಯೋ, ನಾನು ನಾಗೇಣಿ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ಎಲ್ಲ ಹಾಳು ಮಾಡ್ಕೊಬಿಟ್ವಲ್ಲಪ್ಪ ಅನ್ನಿಸ್ತೈತೆ. ನಾನು ಕೊರ್ಕೊಂಡು ಅಯ್ಯೋ ಒಬ್ಬಳೇ ಇದ್ದೀನಿ ಒಬ್ಬಳೇ ಇದ್ದೀನಿ ಒಬ್ಬಳೇ ಇದ್ದೀನಿ ಅಂತೇಳಿ ಅದನ್ನೇ ಕೊರ್ಕೊಂಡು ನಾನು ಹಂಗೆ ಇದ್ದೆ ಇಷ್ಟು ದಿವಸನ. ಏನು ಮಾಡೋದಪ್ಪ ಅನ್ನಿಸ್ತೈತೆ ಹೋಗತ್ಲಾಗೆ. ಹ್ಞೂ, ನಾನು ಮಾಡಿರೋ ತಪ್ಪಿಗೆ ಇವತ್ತು ನನಗೆ ಎಷ್ಟು ಶಿಕ್ಷೆ ಆದರೂ ಸಾಲದು ಅಂತ ನನಗೆ ಅನ್ನಿಸ್ತೈತಿ. ಹ್ಞೂ, ನೀವೇನು ಶಿಕ್ಷೆ ಕೊಟ್ಟರು ಅನ್ಭವಿಸ್ತೀನಿ ಕಣಪ್ಪ. ನಾವು ನಿಮ್ಮನ್ನು ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ.
ಬಿಡಂಟಿ, ಇವಾಗ ಏನು ಆಗೈತಲ್ಲ, ಯಾಕೆ ಆಗೋಗಿರೋದ್ರ ಬಗ್ಗೆ ಚಿಂತೆ ಮಾಡಬೇಡ. ಇನ್ನು ಮುಂದೆ ಆಗೋದ್ರ ಬಗ್ಗೆ ಚಿಂತೆ ಮಾಡು. ಮುಂದೆ ಯಾರೋ ಆಗೋಗೋದ್ರು ಆಗೋದ್ರ ಮುಂದೆ ಒಂದು ಹತ್ತು ಪರ್ಸೆಂಟು ಇನ್ನೂ ಹೆಚ್ಚಾಗಿ ಯೋಚನೆ ಮಾಡಬೇಕೆ ಹೊರತು ಆಗಿರೋದ್ರ ಬಗ್ಗೆ ನೀನು ಎಷ್ಟೇ ಮಾತಾಡ್ಕೊಂಡು ನೀನು ಎಷ್ಟೇ ಇದು ಮಾಡ್ಕೊಂಡು ಕೂತ್ಕೊಂಡ್ರು ಅದು ನಮಗೆ ಆರೋಗ್ಯಕ್ಕೆ ಹಾಳೇ ಹೊರತು ಸುಮ್ಮನೆ ಅದರಿಂದ ಏನೂ ಪ್ರಯೋಜನ ಇಲ್ಲ ನಮಗೆ. ಹ್ಞೂ, ನಮ್ಗೆ ಒಟ್ಟಿನಲ್ಲಿ ಏನು ಬೇಕು ನಮಗೇನು ಎತ್ತ ಅದ್ರ ಬಗ್ಗೆ ಯಾವತ್ತೂ ನಾವು ಯೋಚನೆ ಮಾಡಬೇಕಷ್ಟೆ.
ಹ್ಞೂ, ಮತ್ತೆ ಇನ್ನೇನು ಆಗೋದು ಆಗ್ಬಿಟ್ಟೈತೆ, ಇನ್ನು ಮುಂದೆ ಆಗೋದು ನೋಡ ಆಂಟಿ. ಇವಾಗ ಯಾ ಜಗಳ ಮಾಡ್ಕೊಂಡಿದ್ಯಾ, ಇವ್ರಿಗೂ ನಿಮಗೂ ಮನಸ್ತಾಪ ಬಂದೈತೆ, ಕಿತ್ತಾಡಿದ್ರ ಗುದ್ದಾಡಿದ್ರ. ಇವಾಗ ಹೊಲನೂ ಯಾಕನ ಮರಿದ್ನೇನೋ ನಮ್ಮ ಕಿಟ್ಟು ಬಿಟ್ಟಿಗೆ ಇಬ್ರಾಳ್ಗೂ ಕೊಡ್ಬೋದಾಗಿತ್ತು ಅಂತ ಈಗ ಅನ್ನಿಸ್ತೈತಿ. ಹ್ಞೂ, ಯಾಕನ ಮರಿದ್ನ ಅಂತೇಳಿ ಏನು ಮಾಡ್ತೀಯ ಅಲ್ಲೇನೆ, ಎಲ್ಲ ದುಡ್ಡೆಲ್ಲ ಕೊಟ್ಟು ರಿಜಿಸ್ಟ್ರೆಲ್ಲ ಆಗ್ಬಿಟ್ಟೈತಿ. ಇವಾಗ ದುಡ್ಡೆಲ್ಲ ನಮಗೆ ಕೊಟ್ಟವ್ರೆ, ಏನು ಮಾಡೋಣ ನಾನು ಇವಾಗ ಏನಾರ ತಗೋಣ ಅಂದ್ಕೊಂಡ್ರೆ ಏನು ಮಾಡೋದು ಆಗ್ತಾಯಿಲ್ಲ. ಅದಕ್ಕೆ ಮನೆ ಕಟ್ಟೋಣ ಅಂತ ಹೇಳಿ ಡಿಸೈಡ್ ಮಾಡಿದೀವಿ. ಹ್ಞೂ, ನಾನು ನಾಗಿಣಿ ಇಬ್ರು.
ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗಂಟಿ. ನಾವೇ ನಾವೆಲ್ಲ ಮನಸ್ನಾಗ ಇಕ್ಕೊಂಬಕ್ ಹೋಗ್ಬೇಡ ಬಿಡು. ಹಂಗೆ ಇಕ್ಕೊಂಡವ್ರು ಹಿಂಗೆ ಇಕ್ಕೊಂಡವ್ರು ಅಂತ ಏನು ಅಂತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಮನಸ್ನಾಗೆ. ಅದನ್ನೇ ಯೋಚನೆ ಬರುತ್ತೆ, ಅದನ್ನು ಕೈ ಬಿಟ್ಟಾಕ್ಬಿಡು ರಂಗಂಟಿ. ಆಗೋಗೈತಿ, ಇನ್ನೇನು ಆಗೋಗಿರೋದ್ರ ಬಗ್ಗೆ ನೀನು ಚಿಂತೆ ಮಾಡಬೇಡ, ಸರಿನಾ? ನೋಡೋಕೆ ಅಲ್ಲಿ ನೀನು ಯಾವಾಗಲೂ ನಗ್ನಗ್ತಾ ಇರಬೇಕು, ನಗ್ನಗ್ತಾ ಇದ್ರೇನೆ.
ಇವಾಗ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಪಸಿದ್ರು ಮಾತಾಡ್ತಾರೆ, ಉಂಡ್ರು ಮಾತಾಡ್ತಾರೆ, ಹೆಂಗಿದ್ರು ಮಾತಾಡ್ತಾರೆ ಜನ. ಸರಿ ಇಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡು ರಂಗಂಟಿ. ನೀ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ.
ಸರಿ ಆಯ್ತು ಬಿಡಂಟಿ, ನಾವೇನೇನು ಮನಸ್ನಾಗ ಇಟ್ಕೊಂಡಿಲ್ಲ ಬಿಡು. ಅದನ್ನ ಮನಸ್ಸಿಂದ ತೆಗ್ದಾಕು, ಅದನ್ನ ಮನಸ್ಸಿಂದ ತೆಗ್ದಾಕಿ ಇನ್ನು ಹೊಸ ಜೀವನ ಶುರು ಮಾಡು ಅಷ್ಟೇ. ಹ್ಞೂ, ನಾವೀಗ ನಾವು ಅದಕ್ಕೆ ಸುಮ್ಮನೆ ಆಗ್ತೀವಿ. ಏನೋ ಒಂದು ಕೆಟ್ಟಗಳಿಗೆ ಜಗಳ ಕಿತ್ತಾಟ ಅನ್ನೋದು ಬರುತ್ತೆ ಅಂತ ಸುಮ್ಮನೆ ಇವತ್ತು ನಿಮಗೆ ಅರ್ಥ ಆಗೈತೆ ನೋಡ್ರಿ ಅದು. ಸರಿ ಆಯ್ತು ಬಿಡಂಟಿ, ನಾನು ಏನು ಮನಸ್ನಾಗ ಇಟ್ಕೊಂಡಿಲ್ಲ, ಅಣ್ಣ ಏನು ಏನು ಮನಸ್ನಾಗ ಇಟ್ಕೊಂಡಿಲ್ಲ, ಹಿಂಗೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ ಬಿಡು. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಆಂಟಿಗೆ ಮಾಡಿರೋಂಥ ತಪ್ಪು ನಮ್ಮ ಆಂಟಿಗೆ ಅರಿವಾಗೈತೆ. ನಾವು ಅವತ್ತೇ ಮಾತಾಡ್ಬೇಕಾಯ್ತು ಆಂಟಿ ಹತ್ರ ಏನಂತ ಸುಮ್ಮನಾದ್ವಿ. ಇವಾಗ ನೋಡ್ರಿ ಆ ಆಂಟಿನೇ ಬಂದು ನಮ್ಮ ಹತ್ರ ತಪ್ಪಾಯಿತು, ಕ್ಷಮಿಸ್ತಾ ಇದ್ದೀನಿ, ನಾನು ಮಾಡಿರೋದು ತಪ್ಪಾಯಿತು, ಹೊಲ ಮಾರಿಬಿಟ್ಟೆ ಅಂತೇಳಿ ಹೇಳ್ತಾ ಐತೆ. ಹ್ಞೂ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಒಂದೆರಡು ದಿವಸ ಅನುಸರಿಸು, ಎಲ್ಲ ಇದ್ದಿದ್ದೇನೆ ಎಲ್ಲರ ಮನೆಯಾಗೋ ಜಗಳ ಅಂತೇಳಿ ಹೇಳ್ತಾ ಇದ್ದೀವಿ. ಇವಾಗ ನಾಗೇಣಿ ಅಕ್ಕನೂ ಅವರು ಎಲ್ಲ ಒಂದಾಗಿದ್ದಾರೆ. ಇವಾಗ ಒಂದಾಗಿರೋದ್ರಿಂದ ಭಾಳ ಸಂತೋಷ ಆಗ್ತೈತೆ. ಚೆನ್ನಾಗಿ ಇಟ್ಕೊಂಡೋಗಿ ಎಲ್ಲರೂ ಚೆನ್ನಾಗಿದ್ರೆ ನೋಡ್ಬೋದು ಅಷ್ಟೇ. ಇವಾಗ ಬಂದು ನಮ್ಮ ತಕ್ಷಣ ಕೇಳ್ತೈತೆ, ಮಾತಾಡಿಸ್ತಿರ್ಲಿಲ್ಲ, ನಮ್ಮ ಮನೆಗೆ ಬರ್ತಿರ್ಲಿಲ್ಲ, ಇವಾಗ ಬಂದೈತೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.